Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನ ಯೋಹಾನನು ಬರೆದ ಸುವಾರ್ತೆ ಹದಿನಾರನೆಯ ಅಧ್ಯಾಯ ಮೂವತ್ಮೂರನೆಯ ವಚನದಲ್ಲಿ, ನೀವು ನನ್ನಲ್ಲಿ ಇದ್ದು ಮನಃಶಾಂತಿಯನ್ನು ಹೊಂದಿದವರಾಗಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನೇ ಜಯಿಸಿದ್ದೇನೆ. ಆಮೇನ್. ಪ್ರಿಯ ಸಹೋದರರೇ, ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ಏಕೆಂದರೆ ನೀವು ದೇವರಿಗೆ ಹತ್ತಿರವಾಗಿದ್ದು ಒಳ್ಳೆಯ ಯೋಚನೆಯನ್ನು ಮಾಡುವವರಾಗಿದ್ದೀರಿ. ಕೆಟ್ಟದ್ದನ್ನು ತಳ್ಳಿಬಿಟ್ಟು ಒಳ್ಳೆಯದನ್ನೇ ಆರಿಸುವವರಾಗಿದ್ದೀರಿ. ನೀವು ಒಳ್ಳೆಯ ಮಾರ್ಗದಲ್ಲಿ ನಡೆಯುವಾಗ ನಿಮಗೆ ಎಷ್ಟೋ ತಪ್ಪುಗಳು ನಿಮ್ಮ ಮೇಲೆ ಬಂದರು, ಅದೆಷ್ಟೋ ನಿಂದೆಗಳು ನಿಮ್ಮ ಮೇಲೆ ಹಾಕಿದರು, ನೀವು ದೇವರ ಕಡೆಗೆ ಮುಖ ಮಾಡಿ ಅವನ್ನೆಲ್ಲ ಸಹಿಸಿಕೊಳ್ಳುವವರಾಗಿದ್ದೀರಿ. ಏಕೆಂದರೆ ನೀವು ಒಳ್ಳೆಯದನ್ನು ಮಾಡುವುದು ಈ ಲೋಕದ ಜನರು ಸಹಿಸಿಕೊಳ್ಳುವುದಿಲ್ಲ. ಅದಕ್ಕೋಸ್ಕರ ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ. ಹೌದು ಪ್ರಿಯ ಸಹೋದರರೇ, ಧೈರ್ಯವಾಗಿರೋಣ, ಏಕೆಂದರೆ ನಮ್ಮಲ್ಲಿ ಇರುವಾತನು ಲೋಕವನ್ನೇ ಜಯಿಸಿದ್ದಾನೆ. ಆಮೇನ್. ಪ್ರಕಟಣೆ ಎರಡು ಒಂಬತ್ತರಲ್ಲಿ ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ನಾನು ನಿನ್ನ ಸಂಕಟವನ್ನು ನಿನ್ನ ಬಡತನವನ್ನು ಬಲ್ಲೆನು, ಆದರೂ ನೀನು ಐಶ್ವರ್ಯವಂತನೇ. ಹೌದು ಪ್ರಿಯ ಸಹೋದರರೇ, ಯೇಸು ಕ್ರಿಸ್ತನು ನಮ್ಮ ಸಂಕಟವನ್ನು ನಮ್ಮ ಬಡತನವನ್ನು ಬಲ್ಲನು, ಆದರೂ ನಮ್ಮನ್ನು ಐಶ್ವರ್ಯವಂತನೆಂದು ಕರೆಯುವವನಾಗಿದ್ದಾನೆ. ಆಮೇನ್.